ನಮಸ್ಕಾರ ಎಲ್ಲರಿಗೂ. ಗಿಲ್ಲಿ ಬಿಗ್ ಬಾಸ್ ನಿಂದ ವಿನ್ ಆಗ್ಬಿಟ್ಟು CM ಸಿದ್ದರಾಮಯ್ಯನವರಿಗೆ ಭೇಟಿಯಾದಾಗ CM ಅವರು ಗಿಲ್ಲಿಗೆ ಏನು ಹೇಳಿದ್ದಾರೆ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ನಿಂದ ಗೆದ್ದು ಬಂದಂತ ಗಿಲ್ಲಿ ಅವರು CM ಸಿದ್ದರಾಮಯ್ಯನವರಿಗೆ ಭೇಟಿಯಾಗಲು ಹೋಗಿದ್ದಾಗ ಅಲ್ಲಿ CM ಸಿದ್ದರಾಮಯ್ಯನವರು ಗಿಲ್ಲಿಗೆ ಕೇಳುತ್ತಾರೆ, ನಿಮಗೆ ಬಿಗ್ ಬಾಸ್ ನಿಂದ ಏನು ಬಂದಿದೆ ಅಂತ ಹೇಳಿ. ಅವಾಗ ಗಿಲ್ಲಿ ಅವರು ಹೇಳ್ತಾರೆ, ನನಗೆ ಒಂದು ಕಾರು ಮತ್ತು ಐವತ್ತು ಲಕ್ಷ ಕ್ಯಾಶ್ ಪ್ರೈಸ್ ಬಂದಿದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಜನರ ಪ್ರೀತಿ ಸಿಕ್ಕಿದೆ ಅಂತ ಹೇಳ್ತಾರೆ. ಗಿಲ್ಲಿಗೆ CM ಸಿದ್ದರಾಮಯ್ಯನವರು ವಿಶ್ ಮಾಡಿದ್ದಾರೆ ಅಂತ ಹೇಳ್ಬೋದು ಮತ್ತು ಏನ್ ಕ್ರೇಜ್ ಅಯ್ಯ ಗಿಲ್ಲಿ ನಿಂದ ಅಂತ ಹೇಳಿದ್ದಾರೆ. ಹಾಗೆ ಟೋಟಲ್ ಎಷ್ಟು ಓಟ್ ಬಂದಿವೆ ಅಂತ CM ಸಿದ್ದರಾಮಯ್ಯನವರು ಗಿಲ್ಲಿಗೆ ಕೇಳಿದಾಗ ಅದಕ್ಕೆ ಗಿಲ್ಲಿ ಅವರು ಐವತ್ತೈದು ಕೋಟಿ ಐವತ್ತಾರು ಲಕ್ಷದ ಇಪ್ಪತ್ತ್ ಮೂರು ಸಾವಿರದ ಎಂಬತ್ಮೂರು ಓಟ್ ಬಂದಿವೆ ಅಂತ ಹೇಳ್ತಾರೆ. ಅದಕ್ಕೆ CM ಅವರು ಶಾಕ್ ಆಗ್ಬಿಟ್ಟು, ಏನಪ್ಪಾ ಇಷ್ಟೊಂದು ಓಟ್ ಬಂದಿವೆ ನಿಮಗೆ ಅಂತ ಕೇಳ್ತಾರೆ. ಅದಕ್ಕೆ ಗಿಲ್ಲಿ ಅವರು ಹಾ ಸರ್ ಅಂತ ಹೇಳ್ತಾರೆ. ಕನ್ಸ್ ಮನ್ಸಲ್ಲ ಅನ್ಕೊಂಡಿಲ್ಲ ಸರ್ ನನ್ಗೆ ಇಷ್ಟು ಓಟ್ ಬಿದ್ದಿವೆ ಅಂತ ಹೇಳಿ. ಸುದೀಪ್ ಅಣ್ಣ ಫಿನಾಲೆಯಲ್ಲಿ thirty seven plus crore vote ಅನ್ನು ತೋರಿಸಿದರು. ಅದು ಯಾರಿಗೆ ಹೋಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಗೊತ್ತಾಯಿತು ನಾನು ಗೆದ್ದ ನಂತರ ನನಗೆ ಇಷ್ಟೊಂದು ಓಟ್ ಬಿದ್ದಿವೆ ಅಂತೇಳಿ ಗಿಲ್ಲಿ ಅವರು ಹೇಳ್ತಾರೆ CM ಅವರಿಗೆ. ಹಾಗೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ ಧನ್ಯವಾದಗಳು.